ಹಾಯ್ ಹಲೋ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಮಂಜುನಾಥ್ sir, Let's Crack Now YouTube channel ವತಿಯಿಂದ. ಪ್ರಿಯ ವಿದ್ಯಾರ್ಥಿಗಳೇ, ಯಾರೆಲ್ಲ ಸನ್ 2025-26ನೇ ಸಾಲಿನಲ್ಲಿ 5ನೇ ತರಗತಿಯನ್ನು ಕಲಿತಾ ಇದ್ದೀರಿ, ಸೊ ಆ ಎಲ್ಲ ವಿದ್ಯಾರ್ಥಿಗಳಿಗಾಗಿ ಇಲ್ಲಿದೆ ಗುಡ್ ನ್ಯೂಸ್. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಸೊ ಕ್ರೈಸ್ಟ್ ಸಂಸ್ಥೆ ವತಿಯಿಂದ ಮುರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ ವಸತಿ ಶಾಲೆ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹಾಗೆ ಮುಂತಾದ ವಸತಿ ಶಾಲೆಗಳಿಗಾಗಿ ಪ್ರವೇಶ ಅರ್ಜಿಗಳನ್ನು ಪ್ರಕಟಿಸಲಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, 10-1-2026ರಿಂದ ನಿಮ್ಮ ಒಂದು ಪ್ರವೇಶ ಅರ್ಜಿಗಳನ್ನು ನೀವು ಹಾಕಲು ಪ್ರಾರಂಭಿಸಬಹುದು. ಹಾಗಾದರೆ ಈ ಒಂದು ಪ್ರವೇಶ ಅರ್ಜಿಗಳನ್ನು ಹಾಕಲು ನಿಮ್ಮ ಹತ್ರ ಯಾವ ಯಾವ ದಾಖಲೆಗಳು ಇರಬೇಕು ಪ್ರಮುಖವಾಗಿ? ಸೊ ನೋಡಿ, ಇದೀಗೇನೆ ಹೇಳ್ತಾ ಇದ್ದೀನಿ, ಇದು ಯಾರಿಗಪ್ಪ ಅಂತಂದರೆ ಈ ವರ್ಷ ಅಂದರೆ ಪ್ರಸ್ತುತ ವರ್ಷದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯಾದ್ಯಂತ 5ನೇ ತರಗತಿಯನ್ನು ಓದುತ್ತಾ ಇದ್ದಾರೆ, ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯಾದ್ಯಂತ 5ನೇ ತರಗತಿಯನ್ನು ಓದ್ತಾ ಇದ್ದಾರೆ, ಆ ಮಕ್ಕಳ ಪಾಲಕರಿಗಾಗಿ ಅಥವಾ ಆ ಮಕ್ಕಳಿಗಾಗಿ ಇಲ್ಲಿದೆ ಸುವರ್ಣಾವಕಾಶ. ಏನಪ್ಪ ಅಂತಂದರೆ, ನೀವು ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗಾಗಿ ಅರ್ಜಿಯನ್ನು ಹಾಕ್ಬೋದು. ಸೊ ಹಾಗಾದ್ರೆ ಅರ್ಜಿ ಪ್ರಾರಂಭವಾಗುವ ದಿನಾಂಕ ಯಾವುದಪ್ಪ ಅಂತಂದ್ರೆ, ಸೊ 10-1-2026. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25-1-2026 ಸಂಜೆ 4 ಗಂಟೆಯ ಒಳಗಾಗಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಅರ್ಜಿಯನ್ನು ಸಲ್ಲಿಸಬೇಕು. ಹಾಗಾದ್ರೆ ಈ ಒಂದು ಅರ್ಜಿಗಳನ್ನು ಸಲ್ಲಿಸುವ ವಿಧಾನ ಯಾವುದು? ಹಾಗಾದರೆ ಅರ್ಜಿಯನ್ನು ಸಲ್ಲಿಸೋಕ್ಕೆ ನಿಮ್ಮ ಹತ್ರ ಯಾವ ಯಾವ ದಾಖಲೆಗಳಿರಬೇಕು? ಹೌದಾ? ಸೊ ಅರ್ಜಿ ಸಲ್ಲಿಸಲು ಪ್ರಮುಖವಾಗಿ ನಿಮ್ಮ ಹತ್ರ ಇರಬೇಕಾದಂತಹ ದಾಖಲಾತಿಗಳು ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ನಿಮ್ಮ ಹತ್ರ ನಿಮ್ಮ ಶಾಲೆಯಿಂದ ಪಡೆದಿರ್ತಕ್ಕಂಥ SATS number ಇರಬೇಕು. ಸೊ ಅದೇ ರೀತಿಯಾಗಿ ನೀವು ಪರಿಶಿಷ್ಟ ವರ್ಗ ಹಾಗೂ ನೀವೇನಾದರೂ ಮೀಸಲಾತಿಯನ್ನು ಕೋರ್ತಾ ಇದ್ದರೆ ಆ ಮೀಸಲಾತಿಗೆ ಸಂಬಂಧಿಸಿದಂತೆ, ಅಂದರೆ SC ST ಮಕ್ಕಳು ಆ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, SC ST OBC ಮಕ್ಕಳಿಗೆ ಆ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ವಿಶೇಷ ವರ್ಗದ ಮೀಸಲಾತಿ ಅಂದರೆ ಹ್ಯಾಂಡಿಕ್ಯಾಪ್ಟ್ ಮಕ್ಕಳು, <coughs> ವಿಧವೆಯರ ಮಕ್ಕಳು, ಸಿಂಗಲ್ ಪೇರೆಂಟ್ ಮಕ್ಕಳು, ಸೊ ಅದೇ ರೀತಿಯಾಗಿ ಚರ್ಮ ಕಾರ್ಮಿಕರ ಮಕ್ಕಳು, ಇದೇ ರೀತಿಯಾಗಿ ವಿಶೇಷ ವರ್ಗದ ಮೀಸಲಾತಿಯನ್ನು ನೀವೇನು ಕೋರ್ತಾ ಇದ್ದೀರಿ, ಆ ವರ್ಗದ ಮೀಸಲಾತಿಯ ಒಂದು ಪ್ರಮಾಣ ಪತ್ರ ನಿಮ್ಮ ಕಡೆಗೆ ಇರಬೇಕಾಗತ್ತಾ. ಸೊ ಜೊತೆಗೆ ಹಾಗಾದ್ರೆ ಅರ್ಜಿ ಸಲ್ಲಿಸಲು ಇಲ್ಲಿ ಆದಾಯದ ಮಿತಿ ಎಷ್ಟಿರಬೇಕು? ಹೌದಾ? ಸೊ ನಾನೀಗೇನು ತೋರಿಸ್ತಾ ಇದ್ದೀನಲ್ಲ, ಇದು ಇಲಾಖೆಯು ಪ್ರಕಟಿಸಿರ್ತಕ್ಕಂತಹ ಅಧಿಕೃತವಾದಂತಹ ಒಂದು ಅಧಿಸೂಚನೆ ಆಗಿರ್ತದೆ ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಪಾಲಕರೇ. ಯಾಕಪ್ಪ ಅಂತಂದ್ರೆ ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಿಸಿದಂತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಲವಾರು ಫೇಕ್ ನ್ಯೂಸ್ಗಳು ಹರಿದಾಡಿದವ. ಆದ್ರೆ ಇದು ಏನಪ್ಪ ಅಂತಂದ್ರೆ ಒಂದು ಅಧಿಕೃತ ಆದೇಶ, ಕ್ರೈಸ್ಟ್ ಸಂಸ್ಥೆಯವರೇ ಬಿಟ್ಟಿರ್ತಕ್ಕಂತಹ ಅಧಿಕೃತ ಆದೇಶ. ಸೊ ಹಾಗಾದರೆ ನೋಡಿಲ್ಲಿ, ಸೊ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾತಂದರೆ ನಿಮ್ಮ ಕಡೆ SATS number ಇರಬೇಕು, ಜಾತಿ ಆದಾಯ ಪ್ರಮಾಣ ಪತ್ರ ಇರಬೇಕು, ಜೊತೆಗೆ ಮಗುವಿನ ಇತ್ತೀಚಿನ ಆಧಾರ, ಇದು ಮಗುವಿನ ಇತ್ತೀಚಿನ ಭಾವಚಿತ್ರ ಇರಬೇಕು. ಹಾಗಾದ್ರೆ ಇಷ್ಟೆಲ್ಲ ಇದ್ಮೇಲೆ ಸೊ ನಿಮ್ಮ ಒಂದು ಆದಾಯದ ಮಿತಿ ಎಷ್ಟಿರಬೇಕು? ಹೌದ್ರಿ, ಆದಾಯದ ಮಿತಿ ಎಷ್ಟಿರಬೇಕಪ್ಪ ಅಂದ್ರೆ SC ST ಮಕ್ಕಳಿಗೆ 2,50,000ದ ಒಳಗಿರಬೇಕು. ಅದೇ ರೀತಿಯಾಗಿ ಹಿಂದುಳಿದ ವರ್ಗದ ಪ್ರವರ್ಗ 1ರ ಮಕ್ಕಳಿಗೆ 2,50,000ದ ಒಳಗಿರಬೇಕು. ಸೊ ಅದೇ ರೀತಿಯಾಗಿ ಹಿಂದುಳಿದ ವರ್ಗ 2A, 2B, 3A ಮತ್ತು 3B ವಿದ್ಯಾರ್ಥಿಗಳಿಗಾಗಿ ಆದಾಯ ಮಿತಿ ಎಷ್ಟಿರಬೇಕಪ್ಪ ಅಂತಂದ್ರೆ 1 ಲಕ್ಷ ಇರಬೇಕು. ಹೌದ್ರಿ, 1 ಲಕ್ಷದವರೆಗೂ ಆದಾಯ ಮಿತಿ ಇದ್ದರೆ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ಅರ್ಹರಾಗ್ತೀರಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಅರ್ಜಿಯನ್ನು ಎಲ್ಲಿ ನೀವು ಸಲ್ಲಿಸೋದು? ಹೌದ್ರಿ, ಸೊ ಸಲ್ಲಿಸೋದು ಎಲ್ಲಿಪ್ಪ ಅಂತಂದ್ರೆ ನೀವು ಇದೇ KEA ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು, ಹೌದಾ? ಸೊ ಅದನ್ನು ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತಂದು ಹೇಳಿ ನಾನು ಇನ್ನೊಂದು ವಿಡಿಯೋವನ್ನು ಮಾಡ್ತೀನಿ ವಿದ್ಯಾರ್ಥಿಗಳೇ. ಸೊ ಅಲ್ಲಿ ನಿಮ್ಗೆ ಹೇಳ್ತೀನಿ ಏನಪ್ಪ ಅಂತಂದ್ರೆ KEA website ಇರುತ್ತೆ. KEA ವೆಬ್ಸೈಟಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಅವರು ಒಂದು ಘೋಷಣಾ ಪತ್ರ ಅಂತ ಬಿಟ್ಟಿದ್ದಾರೆ. ಸೊ ಆ ಘೋಷಣಾ ಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನೇ ನೀವೇ ತುಂಬಿ, ಸೊ ಅದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಹತ್ತಿರದ ಕ್ರೈಸ್ತ ಸಂಸ್ಥೆಯ ವಸತಿ ಶಾಲೆಗಳಿಗೆ, ಹೌದಾ, ನಿಮ್ಮ ಹತ್ತಿರ ಅಂದರೆ ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಥವಾ ನಿಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ನಿಮಗೆ ಯಾವುದು ಹತ್ತಿರ ಆಗ್ತೈತಲ್ಲ ಆ ಒಂದು ಕ್ರೈಸ್ತ ವಸತಿ ಶಾಲೆಗೆ ಹೋಗಿ ಅಲ್ಲಿರ್ತಕ್ಕಂತಹ ಪ್ರಾಂಶುಪಾಲರಿಂದ ನೀವು ಅಧಿಕೃತವಾದಂಥ ಒಂದು ರೆಸಿಪ್ಟನ್ನು ಪಡ್ಕೊಂಡ್ರೆ ನಿಮ್ಗೆ ಮರಳಿ ಏನಾಗ್ತೈತಪ್ಪ ಅಂದ್ರೆ ನೀವು ಯಾವ ಶಾಲೆ ಒಳಗೆ ಆ ಒಂದು ಅಪ್ಲಿಕೇಶನ್ ಫಾರ್ಮನ್ನು ಕೊಟ್ಟಿರ್ತೀರಿ ಅದೇ ಶಾಲೆಗೆ ನಿಮ್ಗೇನು ಸಿಗ್ತದಪ್ಪ ಅಂತಂದ್ರೆ ಹಾಲ್ ಟಿಕೆಟ್ ಸಿಗುತ್ತಾ. ಸೊ ಆ ಹಾಲ್ ಟಿಕೆಟನ್ನು ತೆಗೆದುಕೊಂಡು ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಮಾರ್ಚ್ 1ನೇ ತಾರೀಕು 2026 ಭಾನುವಾರ ದಿನದಂದು ನೀವು ಪರೀಕ್ಷೆಯನ್ನು ಬರೀಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ Let's Crack Now YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ಮಾಹಿತಿಯನ್ನು ಹೇಳ್ತಾ, ಸೊ ಈ ಒಂದು ಮಾಹಿತಿ ಒಳಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ ಅಂತ ಹೇಳ್ತಾ, ಸೊ ಅದೇ ರೀತಿಯಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಸೊ ಈ ಒಂದು ಕ್ರೈಸ್ತ ಸಂಸ್ಥೆಗೆ ಅರ್ಜಿಯನ್ನು ಹಾಕುವ ವಿಧಾನ ಯಾವ ರೀತಿ, ಹಾಗಾದ್ರೆ ಆ ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗ್ತೈತಿ, ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಆ ಶೇರ್ ಮಾಡಿದಂಥ ಮಾಹಿತಿ ನಿಮ್ಮ ಫೋನ್ಗೆ ಬರಬೇಕಪ್ಪ ಅಂತಂದ್ರೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಒಂದು Let's Crack Now YouTube ಚಾನಲ್ನ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನನ್ನು ನೋಟಿಫೈ ಮಾಡ್ಕೊಳ್ಬೇಕಾಗಿತ್ತ. ಆಲ್ ಬಟನ್ನ ನೋಟಿಫೈ ಮಾಡ್ಕೊಂಡ್ರೆ ನಾವು ಹಾಕ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ನಿಮ್ಮ ಒಂದು ಫೋನ್ಗೆ ನೇರವಾಗಿ ಬರ್ತವೆ. ತಕ್ಷಣ ನಾವು ಹಾಕಿದ ತಕ್ಷಣ ನಿಮ್ಗೆ ಅವು ತಲುಪ್ತವೆ. ಸೊ ಹಾಗಾದ್ರೆ ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಮತ್ತೊಂದು ಸರಿ ಹೇಳ್ತಿದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಮಂಜುನಾಥ್ ಸರ್. Thank you.